ಜೈ ರಾಜ್ಯಪಾಲ ತಡೆಯನ್ನು ಖಂಡಿಸಿ ಇವತ್ತು ನಾವಿಲ್ಲಿ ನಮ್ಮ ಜನಪ್ರಿಯ ಕಾರ್ಯಕರ್ತದಲ್ಲಿ ಇವತ್ತು ಇಲ್ಲಿ ಪ್ರತಿಭಟನೆಗೆ ಇವತ್ತು ನಾವು ಇಲ್ಲಿ ಸೇರಿದೀವಿ ನಮ್ಮ ಕೆ ಶಿವಕುಮಾರನ್ನ ಅವರ ನಾಯಕತ್ವದಲ್ಲಿ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಇವಾಗ ಏನು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸರ್ಕಾರವನ್ನು ಆಡಳಿತವನ್ನು ಕೊಡ್ತಾ ಇದ್ದೀವಿ ಅದನ್ನು ಪಡೆಯಲಾರದೆ ಒಟ್ಟ ಕಿಚ್ಚು ಒಟ್ಟು ಬಿಜೆಪಿಯವರು ಮತ್ತು ಜೆಡಿಎಸ್ ಅವರು ಮತದಿಂದರು ಕುತಂತ್ರ ಮಾಡಿಕೊಂಡೇ ಬಂದಿದ್ದಾರೆ ಏನಾದ್ರು ಏನಾದ್ರೂ ಮಾಡಿ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅವರ ಸರ್ಕಾರವನ್ನು ತೆಗೆಯಬೇಕಂತ ಹೇಳ್ಬಿಟ್ಟು ಮತದಿಂದರೂ ಕುತಂತ್ರ ಮಾಡಿ ಅವರ ಅನೈತಿಕ ಸಂಬಂಧ ತರ ಇಟ್ಟುಕೊಂಡು ಎರಡು ಪಕ್ಷಗಳು ಮುಂದಾಗಿ ಈಗ ಮತದಿಂದ ಬರ್ತಾ ಇದ್ದಾರೆ ಅವರ ಮೂರುವರೆ ಕಡೆ ಅವರು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ತಗೊಂಡಿದ್ದಾರೆ ಫಿಫ್ಟಿ ಅನುಪಾತದಲ್ಲಿ ತಗೊಂಡು ಆ ದಿನಕ್ಕೆ ಅವರಿಗೆ ಅನುಕೂಲವಾಗುವ ತರ ಅವರು ತಗೊಂಡು ಬರೀ ಮೂವತ್ತಾರು ಸಾವಿರ ಮೂವತ್ತೆಂಟು ಸಾವಿರ ಕೊಟ್ಟಿದ್ದಾರೆ ತಗೊಂಡಿರೋದು ಅವರೇ ಕೊಟ್ಟಿರೋದು ಅವರೇ ಅದು ಕಾಂಗ್ರೆಸ್ ಅವರು ಇಲ್ಲಿ ಯಾರೋ ಆಗಿಲ್ಲ ಏನಾಗಿಲ್ಲ ಬಿಜೆಪಿ ಅವರು ಪೊಜಿಷನ್ ಮಾಡ್ಕೊಂಡಿದ್ದಾರೆ ಅವರೇ ತಗೊಂಡಿದ್ದಾರೆ ಆದ್ರೆ ಈಗ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಇದು ಯಾವ್ದೇ ನೀವೇ ಅಲ್ಲ ತಿಳ್ಕೋಬೇಕು ಈ ತರ ಅವರು ಕುಟಂಕಗಳು ಮಾಡಿಕೊಂಡು ನಮಗೆ ಸರ್ಕಾರವನ್ನು ಸೀರಿಗೊಳಿಸಬೇಕಂತ ಪ್ರಯತ್ನ ಪಡ್ತಾ ಇದ್ದಾರೆ ಇದು ಯಾವುದು ನಡೆಯಲ್ಲ ನಮಗೆ ಏಳು ಕೋಟಿ ಜನರ ಆಶೀರ್ವಾದ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಏಳು ಕೋಟಿ ಜನರ ಆಶೀರ್ವಾದ ಇರುವ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಏನೇ ಪ್ರಯತ್ನ ಪಟ್ಟರು ಸರ್ಕಾರವನ್ನು ಅಲೆಗಣಿಸಿಕೊಳ್ಳಲು ಕೂಡ ಆಗಲ್ಲ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಹಾಗೆ ಈ ದಿನ ನಮ್ಮ ನಾಡಿನ ಎಲ್ಲ ಸಮಸ್ತ ಅಕ್ಕ ತಂಗಿಯರಿಗೆ ರಕ್ಷಾ ಬಂದ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳ ಅವಕಾಶ ಮಾಡಿಕೊಟ್ಟ ನನ್ನೆಲ್ಲರೂ ಒಂದು ನನ್ನ ಮಾತು